Hello hey and Thomas.
Welcome to all ಸಿಂಗಟಾಲೂರು ಡ್ಯಾಂ.
ಕರ್ನಾಟಕದಲ್ಲಿ ಅದೆಷ್ಟೋ ಡ್ಯಾಮ್ಗಳನ್ನು ನಾವು ನೋಡಿದ್ದೀವಿ, ಕೇಳಿದ್ದೀವಿ. ನಮ್ಮದು ವಿಜಯನಗರ ಜಿಲ್ಲೆ. ನಮಗೆ ಗೊತ್ತಿರೋ ಒಂದೇ ಒಂದು ಡ್ಯಾಮ್ ಅಂದರೆ ಅದೇ ಟಿ ಬಿ ಡ್ಯಾಮ್, ಹೊಸಪೇಟೆಯಲ್ಲಿರೋದು. ಅದನ್ನ ಬಿಟ್ಟು ನಾವು ಇನ್ನೂ ಹತ್ತಿರದಲ್ಲಿ ಒಂದು ಡ್ಯಾಮ್ನ ನೋಡಬೇಕು ಅಂತಂದ್ರೆ ಸಿಂಗಟಾಲೂರಿಗೆ ಬರಬೇಕು. ಏನಪ್ಪಾ ಇದು ಸಿಂಗಟಾಲೂರು ಯಾವ ಜಿಲ್ಲೆಯಲ್ಲಿದೆ ಅಂತ ತಲೆ ಕೆಡಿಸ್ಕೋಬೇಡಿ, ಇದು ಗದಗ ಜಿಲ್ಲೆಯಲ್ಲಿ. ಗದಗ ಜಿಲ್ಲೆಗೆ ಸಂಬಂಧಪಟ್ಟಿರಬಹುದು, ಆದರೆ ನಮ್ಮ ಒಂದು ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿಯ ಹತ್ರನೇ, ಸುಮಾರು ಹೂವಿನ ಹಡಗಲಿಯಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಸಿಂಗಟಾಲೂರು ಡ್ಯಾಮ್ ನಮಗೆ ಸಿಗುತ್ತೆ. ನೋಡೋದಕ್ಕೆ ಅದ್ಭುತವಾಗಿದೆ. ಈ ಒಂದು ಡ್ಯಾಮ್ ಸುಮಾರು ಹತ್ತು ವರ್ಷಗಳ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾದಾಗ ಲೋಕಾರ್ಪಣೆಯನ್ನ ಮಾಡ್ತಾರೆ. ಈ ಒಂದು ಈ ಒಂದು ಯೋಜನೆ, ಈ ಡ್ಯಾಮ್ನ ಒಂದು ಯೋಜನೆ ಸುತ್ತಮುತ್ತಲಿನ ಕೃಷಿ ಭೂಮಿಗೆ ನೀರುಣಿಸುವಂತಹ ಯೋಜನೆ ಇದಾಗಿತ್ತು. ಆದರೆ ಇವಾಗ ಒಂದೊಳ್ಳೆ ಪ್ರೇಕ್ಷಣೀಯ ಸ್ಥಳ ಆಗಿ ಮಾರ್ಪಟ್ಟಿದೆ. ಸುತ್ತಮುತ್ತಲಿನ ವಾತಾವರಣ, ಆ ಬೆಟ್ಟ ಗುಡ್ಡಗಳ ಸಾಲು, ಬೋರ್ಗರೆವ ನೀರು, ಸಮುದ್ರದ ಅನುಭವ ಕೊಡೋ ಈ ಅಲೆಗಳು, ಇವನ್ನೆಲ್ಲ ನೋಡ್ತಾ ಇದ್ರೆ ಕೈ ಬೀಸಿ ಕರೆಯುತ್ತೆ, ಬನ್ನಿ ಫೋಟೋ ಶೂಟ್ ಮಾಡಿ, ಫೋಟೋ ಶೂಟ್ ಮಾಡಿ ಅಂತ. ಬಿಡ್ತೀವಾ? ಫೋಟೋ ಶೂಟು ಮಾಡ್ತೀವಿ.
ಚೆನ್ನಾಗೈತಲ್ಲ? ನಂಬಲ್ಲಿ ಚಂದ ಐತದಿಲ್ಲ.
ಈಗಂತೂ ಇಲ್ಲಿ ಬಂದ್ಮೇಲೆ ಸಿಕ್ಕಾಪಟ್ಟೆ ಖುಷಿ ಆಯ್ತು, ನಮ್ಮ ಸುತ್ತಮುತ್ತ ಇಂತಹ ಒಂದು ಪರಿಸರನ ನಾವು ಕಾಣ್ಬೋದು ಅಂತ. ನೀವೇನಾದ್ರೂ ಮೊದಲೇ ಈ ಒಂದು ಜಾಗಕ್ಕೆ ಭೇಟಿ ಕೊಟ್ಟಿದ್ರೆ ನಿಮ್ಮ ಅನುಭವನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಥವಾ ಇನ್ನು ಮುಂದೆ ನಾನು ಈ ಒಂದು ಪ್ಲೇಸಿಗೆ ಬರಬೇಕು ಅಂತ ನಿಮ್ಗೇನಾದ್ರೂ ಅನ್ಸಿದ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಏನದು ಸಕಾಯ ಕಡಿ. ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಮುಂದೆ ವಿಡಿಯೋಗಳನ್ನು ಮಾಡ್ಕೊತಾ ಹೋಗ್ತೀನಿ. ಹಾಗೆಯೇ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಈಗಲ್ಲ.